ಮಾಡ್ತಾ ಇಲ್ಲ. ಅದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ರೈತರ ಸಲುವಾಗಿ ರೈತ ನೀತಿ, ರೈತರು ಬೆಳೆದಂಥ ಬೆಳೆಗೆ ಬೆಂಬಲ ಬೆಲೆ ಕೊಡಬೇಕು, ಸೌಳು ಜೋಳು ಕೊಡಬೇಕು, ನೀರಾವರಿ ಯೋಜನೆಗಳು ಮಾಡಿಕೊಡ್ಬೇಕು. ಅಲ್ಲಿ ನೋಡ್ರಿ, 65,000 ಎಕರೆಗೆ ನಾವು ಬಸವೇಶ್ವರ ಯಾಕೆ ನೀರಾವರಿ ಒಯ್ಲಾಕತ್ತಿದ್ದೇವೆ. 17ರಾಗ ಪ್ರಾರಂಭ ಮಾಡಿದೇವೆ ಈ ಯೋಜನೆ, ಇನ್ನೂ ನೀರು ಹೋಗಿ ಕೊಡ್ಲಾಕಾಗೋಲ್ಲ ನಾವು. ಅವು ಅಕ್ಕಿಗತೆ ಕೂತಿದಾವೆ, ಹಿಂದೆ ಬರ್ತೈತಿ ನೀರು, ನಾಳೆ ಬರ್ತೈತಿ, ನಾಡ್ದು ಬರ್ತೈತಿ, ಜನ ಕೂತಿದ್ದಾರೆ. ಒಂದು 100 ಸಲ ಹೋರಾಟವನ್ನು ನಾನು ಅಸೆಂಬ್ಲಿಯಲ್ಲಿ ಮಾಡಿದ್ದೀನಿ ಬಸವೇಶ್ವರ ಯಾತ್ ನೀರಾವರಿ ಸಲುವಾಗಿ. 27,000 ಹೆಕ್ಟರ್, 65,000 ಎಕರೆ ಹಜಾರ್ ಆ ಭಾಗದಾಗ ನೀರಾವರಿ ಆತೈತಿ. ಯಾಕೆ ಇದಕ್ಕೆ ಒತ್ತು ಕೊಡಂಗಿಲ್ಲ ರೈತರ? ನಮ್ಮ ಸರ್ಕಾರ ಒತ್ತು ಕೊಡ್ಬೇಕಲ್ಲ ಅದಕ್ಕೆ. ಅದಕ್ಕಾಗಿ ಈ ರೈತರ ಏನ್ ನಾವು ತೊಂದರೆಯಲ್ಲಿದ್ದೀವಿ, ಸರ್ಕಾರದವರು ನಮ್ಮ ತೊಂದರೆಗೆ ಮುಂದೆ ಬಂದದ್ದಾದ್ರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಸಮಯ ಭಾಳ ಆಯ್ತು, ನಾನು ಭಾಳ ಮಾತಾಡಿ ನಾನು, ಯಾಕಂದ್ರೆ ನನಗಿನ.